Welcome back to AYUSH and Akanksha YouTube channel. ನಾವು ಮಲ್ಲಿಗೆ ಗಿಡಗಳನ್ನು ನಡುವಾಗ ಮುಂದೆ ಅದರಲ್ಲಿ ಒಳ್ಳೆಯ ಹೂವು ಆಗ್ತದೆ ಅನ್ನುವಂತಹ ಒಂದು ಆಸೆಯಿಂದ ನಟ್ಟಿರ್ತೇವೆ. ಆದರೆ ಕೆಲವೊಮ್ಮೆ ನಾವು ನಟ್ಟಂತಹ ಗಿಡಗಳು ಅಷ್ಟೊಂದು ಚೆನ್ನಾಗಿ ಇಲ್ಲದೆ ಅದರಲ್ಲಿ ಹೂವು ಆಗದೇ ಇರಬಹುದು, ಅಥವಾ ವರ್ಷಕ್ಕೆ ಒಮ್ಮೆ ಹೂವು ಆಗಬಹುದು, ಅಥವಾ ತಿಂಗಳಲ್ಲಿ ಸ್ವಲ್ಪ ಸ್ವಲ್ಪ ಹೂವನ್ನು ನೀಡುವಂತಹ ಗಿಡ ಆಗಿರಬಹುದು. ಹೀಗೆ ಹಲವಾರು ಕಾರಣಗಳಿಂದ ನಮ್ಮ ಗಿಡಗಳು ದೊಡ್ಡದಾಗಿ ಅದರಲ್ಲಿ ಹೂವು ಆಗುವಾಗ ನಮಗೆ ಬೇಸರ ಆಗುವುದು ಉಂಟು. ಹಾಗೆಯೇ ಕೆಲವೊಮ್ಮೆ ಗಿಡಗಳಲ್ಲಿ ಹೂವು ಆದರೂ ಕೂಡ ಅದರ ಗಾತ್ರ ತುಂಬ ಚಿಕ್ಕದಾಗಿರ್ತದೆ. ಈ ಕಾರಣದಿಂದಲೂ ಕೂಡ ತುಂಬ ಜನರಿಗೆ ಬೇಸರ ಆಗಿರ್ತದೆ. ಈ ವಿಷಯವಾಗಿ ನನಗೆ ಕಮೆಂಟ್ನಲ್ಲಿ ಒಂದು ಪ್ರಶ್ನೆ ಬಂದಿದೆ. ಆ ಪ್ರಶ್ನೆಗೆ ಇಂದಿನ ವಿಡಿಯೋದಲ್ಲಿ ನಾನು ಆನ್ಸರನ್ನು ಮಾಡ್ತೇನೆ. ನನ್ನ ಮಲ್ಲಿಗೆ ಗಿಡದಲ್ಲಿ ಮೊಗ್ಗು ಗುಂಡಗಾಗಿ ಮತ್ತು ಚಿಕ್ಕದಾಗಿ ಬರ್ತದೆ, ಅದಕ್ಕೆ ಕಾರಣ ಮತ್ತು ಸೊಲ್ಯೂಷನ್ ಏನು ಅಂತ ಕೃಷ್ಣ ನಾಯ್ಕ್ ಅವರು ಕೇಳಿದ್ದಾರೆ. ಹಾಗೆಯೇ ನಿಮ್ಮ ವಿಡಿಯೋ ನೋಡಿ ನಾನು 50 ಗಿಡವನ್ನು ನಟ್ಟಿದ್ದೇನೆ ಅಂತ ಹೇಳಿದ್ದಾರೆ. ನೀವು ನಿಮ್ಮ ಗಿಡದ ಫೋಟೋವನ್ನು ಹಾಗೆ ಹೂವಿನ ಫೋಟೋವನ್ನು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ನಾನು ಫೋಟೋವನ್ನು ನೋಡಿ ಏನು ಪ್ರಾಬ್ಲಮ್ ಅಂತ ನನಗೆ ಹೇಳಲು ಸುಲಭ ಆಗ್ತದೆ. ಹಾಗೆ ಇಲ್ಲಿ ನಾನು ಯಾವೆಲ್ಲ ಕಾರಣದಿಂದ ಈ ರೀತಿ ಆಗ್ತದೆ ಅಂತ ನನಗೆ ತಿಳಿದಷ್ಟು ಮಾಹಿತಿಯನ್ನು ನೀಡ್ತೇನೆ. ಮೊದಲಿನ ಒಂದು ಕಾರಣ ಏನಂದರೆ ಗಿಡಗಳ ಆಯ್ಕೆ ಅಂತಲೇ ಹೇಳ್ಬಹುದು. ನೀವು ಆಯ್ಕೆ ಮಾಡಿರುವಂತಹ ಗಿಡಗಳು ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡನೇ ಅಂತ ನೀವು ಒಮ್ಮೆ ನೋಡಬೇಕಾಗ್ತದೆ. ಕೆಲವೊಮ್ಮೆ ನರ್ಸರಿಗಳಲ್ಲಿ ಬೇರೆ ಬೇರೆ ಜಾತಿಯ ಗಿಡಗಳನ್ನು ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ ಗಿಡನೇ ಅಂತ ಅವರು ಕೊಡ್ತಾರೆ. ಗಿಡಗಳು ಚಿಕ್ಕದಾಗಿರುವಾಗ ಎಲ್ಲ ಜಾತಿಯ ಮಲ್ಲಿಗೆ ಗಿಡಗಳು ಒಂದೇ ರೀತಿಯಾಗಿ ಕಾಣಿಸ್ತದೆ. ಆದರೆ ಗಿಡಗಳು ಸ್ವಲ್ಪ ದೊಡ್ಡದಾದಂತೆ ಹಾಗೆ ಹೂವು ಆದಂತೆ ನಮಗೆ ಅದರ ಬಗ್ಗೆ ಗೊತ್ತಾಗ್ತದೆ. ಕೆಲವು ಮಲ್ಲಿಗೆಗಳು ತುದಿಯಲ್ಲಿ ತುಂಬಾ ಚೂಪಾಗಿ ಇರ್ತದೆ, ಅದು ಕೂಡ ಉಡುಪಿ ಮಲ್ಲಿಗೆ ಅಲ್ಲ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ತುದಿಯಲ್ಲಿ ತುಂಬಾ ಚೂಪಾಗಿ ಇರುವುದಿಲ್ಲ. ಈ ರೀತಿಯಾದ ಮಲ್ಲಿಗೆ ಉಡುಪಿ ಮಲ್ಲಿಗೆ ಅಂತಲೇ ಹೇಳ್ಬಹುದು. ಇನ್ನು ಕೆಲವೊಂದು ಮಲ್ಲಿಗೆಗಳು ತುಂಬಾ ಉದ್ದದಲ್ಲಿರ್ತದೆ, ಇನ್ನು ಕೆಲವೊಂದು ತುಂಬಾ ಚಿಕ್ಕದಾಗಿರ್ತದೆ. ಹೀಗೆ ಬೇರೆ ಬೇರೆ ರೀತಿಯಾದ ಮಲ್ಲಿಗೆ ಹೂವಿನ ಗಿಡಗಳು ಸಿಗ್ತದೆ. ನೀವು ತಂದು ನಡುವಾಗ ಅದು ಯಾವ ಮಲ್ಲಿಗೆ ಗಿಡ ಅಂತ ಗಮನಿಸಿ ನಡಬೇಕಾಗ್ತದೆ. ಒಂದು ವೇಳೆ ನೀವು ನಟ್ಟಂತಹ ಮಲ್ಲಿಗೆ ಗಿಡ ಉಡುಪಿ ಮಲ್ಲಿಗೆ ಗಿಡನೇ ಆಗಿದ್ದರೆ ಅದರಲ್ಲೂ ಕೂಡ ದುಂಡಾಗಿರುವಂತಹ ಮೊಗ್ಗು, ಚಿಕ್ಕದಾಗಿರುವ ಮೊಗ್ಗು ಆಗ್ತಾ ಇದ್ದರೆ ಅದಕ್ಕೆ ಮುಖ್ಯವಾದ ಕಾರಣ ಬಿಸಿಲು ಅಂತಲೇ ಹೇಳಬಹುದು. ನೀವು ಗಮನಿಸಿರಬಹುದು, ಗಿಡದಲ್ಲಿ ಏನೇ ಸಮಸ್ಯೆ ಆದರೂ ಕೂಡ ಮುಖ್ಯ ಕಾರಣ ಬಿಸಿಲು ಅಂತಲೇ ನಾನು ಹೇಳ್ತಾ ಇರ್ತೇನೆ. ಯಾಕಂದರೆ ಈ ಮಲ್ಲಿಗೆ ಗಿಡಗಳಿಗೆ ಬಿಸಿಲು ಅನ್ನುವುದು ಅಷ್ಟೊಂದು ಮುಖ್ಯ ಅಂತಲೇ ಹೇಳಬಹುದು. ಯಾವುದೇ ಒಂದು ತೊಂದರೆ ಬಂದರೂ ಕೂಡ ಬಿಸಿಲಿನ ಒಂದು ವ್ಯವಸ್ಥೆ ಸರಿಯಾಗಿದೆಯಾ ಅಂತ ಮೊದಲಿಗೆ ನೀವು ಗಮನಿಸಿಕೊಳ್ಬೇಕಾಗ್ತದೆ. ಈ ಮಲ್ಲಿಗೆ ಗಿಡಗಳಿಗೆ ಎಷ್ಟು ಬಿಸಿಲು ಜಾಸ್ತಿ ಬೀಳ್ತದೋ ಅಷ್ಟು ಇಳುವರಿ ಜಾಸ್ತಿ ಅಂತಲೇ ಹೇಳ್ಬಹುದು. ಹಾಗೆ ಮೊಗ್ಗಿನ ಗಾತ್ರವೂ ಕೂಡ ದೊಡ್ಡದಾಗಿ ಬರ್ತದೆ ಅಂತಲೇ ಹೇಳ್ಬಹುದು. ಹಾಗಾಗಿ ನೀವು ನಿಮ್ಮ ಮಲ್ಲಿಗೆ ಗಿಡಗಳಿಗೆ ಸರಿಯಾಗಿ ಬಿಸಿಲು ಬೀಳ್ತಾ ಇದೆಯಾ ಅಂತ ಒಮ್ಮೆ ಗಮನಿಸಿ.
ಒಂದು ವೇಳೆ ನೀವು ನಟ್ಟಂತಹ ಮಲ್ಲಿಗೆ ಗಿಡಗಳಿಗೆ ಸರಿಯಾಗಿ ಬಿಸಿಲು ಬೀಳ್ತಾ ಇದ್ದು ಮೊಗ್ಗುಗಳು ಚಿಕ್ಕ ಚಿಕ್ಕದಾಗಿ ಬರ್ತಾ ಇದ್ರೆ ಅದಕ್ಕೆ ಇನ್ನೊಂದು ಕಾರಣ ಏನಂದ್ರೆ ಕೀಟಗಳ ಸಮಸ್ಯೆ, ಹುಳಗಳ ಸಮಸ್ಯೆ ಅಂತಲೇ ಹೇಳಬಹುದು. ಗಿಡಗಳಲ್ಲಿ ಹುಳಗಳ ಸಮಸ್ಯೆ ಇದ್ದಾಗಲೂ ಕೂಡ ಮೊಗ್ಗುಗಳು ತುಂಬಾನೇ ಚಿಕ್ಕದಾಗಿ ಬರ್ತದೆ. ಹಾಗಾಗಿ ನೀವು ಒಮ್ಮೆ ಗಿಡಗಳಿಗೆ ಕೀಟನಾಶಕವನ್ನು ಸಿಂಪಡಿಸಿ, 15 ದಿನಕ್ಕೊಮ್ಮೆ ಕೀಟನಾಶಕವನ್ನು ಸಿಂಪಡಿಸಿ, ಆಗ ಕ್ರಮೇಣವಾಗಿ ಹೂವಿನ ಗಾತ್ರ ದೊಡ್ಡದಾಗ್ತದೆ, ಹಾಗೆ ಮೊಗ್ಗುಗಳು ನಾರ್ಮಲ್ ಶೇಪಿಗೆ ಬರ್ತದೆ. ಹಾಗೆ ಇನ್ನೊಂದು ಕಾರಣ ಏನಂದರೆ ಗೊಬ್ಬರದ ಒಂದು ಕಾರಣವನ್ನು ನಾನು ಇಲ್ಲಿ ನೀಡ್ತೇನೆ. ಈ ಮಲ್ಲಿಗೆ ಗಿಡಗಳಿಗೆ ಆಗಾಗ ಗೊಬ್ಬರಗಳನ್ನು ಹಾಕ್ತಾ ಇರಬೇಕಾಗ್ತದೆ. ಗೊಬ್ಬರದಲ್ಲಿ ನ್ಯೂಟ್ರಿಯೆಂಟ್ಸ್ಗಳು ತುಂಬಾ ಇರಬೇಕಾಗ್ತದೆ. ಆಗ ಮಾತ್ರ ಗಿಡಗಳು ಚೆನ್ನಾಗಿ ಬೆಳೆದು ಗಿಡದಲ್ಲಿನ ಹೂಗಳು ಕೂಡ ಚೆನ್ನಾಗಿ ಬೆಳೆಯುತ್ತದೆ. ನೀವು ಒಮ್ಮೆ ಗೊಬ್ಬರವನ್ನು ಹಾಕಿ 2-3 ತಿಂಗಳಾದ ನಂತರ ಮತ್ತೊಮ್ಮೆ ಗೊಬ್ಬರ ಹಾಕಿದರೆ ಗಿಡಗಳಲ್ಲಿ ಹೂವಿನ ಒಂದು ಗಾತ್ರ ತುಂಬಾ ಚಿಕ್ಕದಾಗ್ತದೆ ಅಂತಲೇ ಹೇಳಬಹುದು. ಹಾಗಾಗಿ ಹಟ್ಟಿ ಗೊಬ್ಬರ ಹಾಗೆ ನೆಲಗಡಲೆ ಹಿಂಡಿ ಅಂತಹ ಗೊಬ್ಬರಗಳನ್ನು ಗಿಡದ ಬುಡಕ್ಕೆ 15 ದಿನಕ್ಕೊಮ್ಮೆ ಹಾಕಿ ನೋಡಿ, ಆಗ ಹೂವಿನ ಗಾತ್ರ ದೊಡ್ಡದಾಗಿ ಬರಬಹುದು. ಹಾಗೆಯೇ ಮುಂದಿನ ಒಂದು ಕಾರಣ ಏನಂದರೆ ನೀರಿನ ಒಂದು ಪೂರೈಕೆ. ನಾವು ಮಲ್ಲಿಗೆ ಗಿಡಗಳಿಗೆ ನೀರನ್ನು ಹಾಕುವಾಗ ಅತಿ ಹೆಚ್ಚು ನೀರನ್ನು ಕೂಡ ಹಾಕಬಾರ್ದು, ಅತಿ ಕಡಿಮೆ ನೀರನ್ನು ಕೂಡ ಹಾಕಬಾರ್ದು. ಗಿಡಗಳ ಬುಡದ ಮಣ್ಣು ತೇವಾಂಶಯುತವಾಗಿ ಇರುವಷ್ಟು ಮಾತ್ರ ನೀರನ್ನು ಹಾಕಿದರೆ ಆಯಿತು. ನಾನು ಇಲ್ಲಿ ಎಷ್ಟು ಅಳತೆಯಲ್ಲಿ ನೀರನ್ನು ಹಾಕಬೇಕು ಅಂತ ನನಗೆ ತಿಳಿಸಲು ಸಾಧ್ಯ ಆಗುವುದಿಲ್ಲ. ಹಾಗಾಗಿ ನಿಮ್ಮ ಗಿಡಕ್ಕೆ ಎಷ್ಟು ನೀರು ಬೇಕು ಅಂತ ನೀವೇ ಅಂದಾಜು ಮಾಡಿಕೊಂಡು ಹಾಕಬೇಕಾಗ್ತದೆ. ದಿನಕ್ಕೆ 2 ಬಾರಿ ಎಲ್ಲ ನೀರನ್ನು ಹಾಕುವ ಅಗತ್ಯ ಇಲ್ಲ, ದಿನಕ್ಕೆ ಒಮ್ಮೆ ಮಾತ್ರ ನೀರನ್ನು ಹಾಕಬೇಕಾಗ್ತದೆ. ಹಾಗೆ ಇನ್ನು ಕೆಲವರು 2-3 ದಿನಕ್ಕೊಮ್ಮೆ ನೀರನ್ನು ಹಾಕ್ತಾರೆ, ಆ ರೀತಿಯಾಗಿಯೂ ಕೂಡ ಮಾಡಬಾರ್ದು. ಡೈಲಿ ಒಂದು ಸಲ ನೀರನ್ನು ಹಾಕಲೇಬೇಕಾಗ್ತದೆ. ಮಲ್ಲಿಗೆ ಗಿಡಗಳಿಗೆ ಎಷ್ಟು ನೀರು ಬೇಕೋ ಅಷ್ಟೇ ನೀರನ್ನು ಒದಗಿಸಿದಾಗ ಈ ಸಮಸ್ಯೆ ಕಡಿಮೆಯಾಗಬಹುದು. ಮುಂದಿನ ಒಂದು ಕಾರಣ ಏನಂದ್ರೆ ಗಿಡಗಳ ಹರಡುವಿಕೆಗೆ ಜಾಗ ಇಲ್ಲದೇ ಇರುವುದು ಅಂತ ಹೇಳಬಹುದು. ಈಗ ಹೆಚ್ಚಾಗಿ ಮಲ್ಲಿಗೆ ಗಿಡಗಳನ್ನು ಪಾಟ್ ಹಾಗೂ ಗ್ರೋ ಬ್ಯಾಗಲ್ಲೆಲ್ಲ ನಟ್ಟಿರ್ತಾರೆ. ಆದರೆ ಕೆಲವೊಮ್ಮೆ ಅದರ ಬೇರುಗಳು ಹೋಗ್ಲಿಕ್ಕೆ ಅದಕ್ಕೆ ಜಾಗ ಇಲ್ಲದೇ ಇರುವಂತಹ ಸಮಸ್ಯೆ ಬರ್ತದೆ. ಆ ಸಮಸ್ಯೆ ಗಿಡದಲ್ಲಿನ ಹೂವಿನಲ್ಲಿ ನಮಗೆ ಕೆಲವೊಮ್ಮೆ ಕಾಣುವುದುಂಟು. ಒಂದು ವೇಳೆ ನೀವು ಚಿಕ್ಕದಾದಂತಹ ಪಾಟ್ಗಳಲ್ಲಿ ಗಿಡಗಳನ್ನು ನಟ್ಟಿದ್ದಲ್ಲಿ ಆ ಪಾಟನ್ನು ಬದಲಾಯಿಸುವುದು ಒಳ್ಳೆಯದು. ಅಂದರೆ ಸ್ವಲ್ಪ ದೊಡ್ಡ ಪಾಟ್ಗಳಿಗೆ ನೀವು ಈ ಗಿಡಗಳನ್ನು ರೀಪಾಟಿಂಗ್ ಮಾಡಿ ನೋಡಿ, ಆಗ ಗಿಡಗಳು ಚೆನ್ನಾಗಿ ಬೆಳೆದು ಅದರಲ್ಲಿ ಆಗುವಂತಹ ಹೂವಿನ ಗಾತ್ರವೂ ಕೂಡ ದೊಡ್ಡದಾಗಬಹುದು. ಮಲ್ಲಿಗೆ ಗಿಡಗಳನ್ನು ಸ್ಟಾರ್ಟಿಂಗಲ್ಲಿ ಅಂದರೆ ಚಿಕ್ಕದಿರುವಾಗ ಚಿಕ್ಕ ಚಿಕ್ಕ ಪಾಟ್ಗಳು ಸಾಕಾಗ್ತದೆ. ಗಿಡಗಳು ದೊಡ್ಡದಾದಂತೆ ಅದರ ಬೇರುಗಳು ಕೂಡ ಹರಡುತ್ತಾ ಹೋಗ್ತದೆ. ಆಗ ಸ್ವಲ್ಪ ದೊಡ್ಡ ಪಾಟ್ಗಳು ಬೇಕಾಗ್ತದೆ. ಒಂದು ವೇಳೆ ನೀವು ದೊಡ್ಡ ಪಾಟ್ಗಳಿಗೆ ರೀಪಾಟಿಂಗ್ ಮಾಡದೇ ಇದ್ದಲ್ಲಿ ಬೇರುಗಳಿಗೆ ಹರಡಲು ಜಾಗ ಸಿಗದೇ ಇದ್ದಾಗ ಗಿಡಗಳು ಚೆನ್ನಾಗಿ ಬೆಳೆಯುವುದಿಲ್ಲ, ಹಾಗೆ ಹೂವಿನ ಗಾತ್ರವೂ ಕೂಡ ಚಿಕ್ಕದಾಗಿ ಬರ್ತದೆ, ಹಾಗೆ ಇಳುವರಿಯೂ ಕೂಡ ಕಡಿಮೆ ಆಗಿರ್ತದೆ. ಒಂದು ವೇಳೆ ನೀವು ನೆಲದಲ್ಲಿ ಈ ಹೂವಿನ ಗಿಡವನ್ನು ನಟ್ಟಿದ್ದಲ್ಲಿ ಹತ್ತಿರದಲ್ಲಿ ದೊಡ್ಡ ದೊಡ್ಡ ಮರಗಳಿದ್ದಲ್ಲಿ ಈ ಸಮಸ್ಯೆ ಕಂಡು ಬರ್ತದೆ. ಒಂದು ವೇಳೆ ಬಿಸಿಲು ಸರಿಯಾಗಿ ಬಿದ್ದು ಹತ್ತಿರದಲ್ಲಿ ಮರಗಳು ಇಲ್ಲದೇ ಇದ್ದಾಗ ಈ ಸಮಸ್ಯೆ ಇದ್ದಲ್ಲಿ ಗೊಬ್ಬರ ಕಡಿಮೆ ಆಗಿರಬಹುದು ಅಥವಾ ನೀರಿನ ಸಮಸ್ಯೆ ಇರಬಹುದು. ಈ ರೀತಿಯಾದ ಬೇರೆ ಬೇರೆ ಸಮಸ್ಯೆಗಳಿಂದ ಹೀಗೆ ಆಗಿರಬಹುದು ಅನ್ನೋದು ನನ್ನ ಒಂದು ಅನಿಸಿಕೆ.
ಹಾಗೆಯೇ ಪಾಟ್ನಲ್ಲಿ ನಟ್ಟಂತಹ ಮಲ್ಲಿಗೆ ಗಿಡಗಳಲ್ಲಿ ಈ ರೀತಿಯ ಸಮಸ್ಯೆ ಇನ್ನೊಂದು ಕಾರಣದಿಂದಲೂ ಕೂಡ ಬರ್ತದೆ. ಆ ಕಾರಣ ಏನಂದರೆ ಮಣ್ಣು ಅಂತಲೇ ಹೇಳಬಹುದು. ನೀವು ಗಿಡವನ್ನು ನೆಡುವಾಗ ಸರಿಯಾದ ಒಂದು ಮಣ್ಣಿನಲ್ಲಿ ಗಿಡಗಳನ್ನು ನಟ್ಟಿರಬೇಕಾಗ್ತದೆ. ಅಂದರೆ ಮಿಕ್ಸ್ ಮಣ್ಣಿನಲ್ಲೇ ನೀವು ಗಿಡಗಳನ್ನು ನಟ್ಟಿರಬೇಕಾಗ್ತದೆ. ನಾವು ನೀರನ್ನು ಹಾಕಿದಾಗ ಅದರಲ್ಲಿ ಹೆಚ್ಚಿನ ನೀರಿನ ಅಂಶವನ್ನು ಹಿಡಿದಿಟ್ಟುಕೊಳ್ಳುವಂತಹ ಮಣ್ಣು ಈ ಮಲ್ಲಿಗೆ ಗಿಡಗಳಿಗೆ ಸೂಕ್ತವಲ್ಲ. ಅಂದರೆ ಅಂಟಂಟಾಗಿರುವ ಮಣ್ಣಿನಲ್ಲಿ ನೀವು ಮಲ್ಲಿಗೆ ಗಿಡಗಳನ್ನು ನೆಡಬಾರ್ದು. ಆ ರೀತಿಯಾದ ಮಣ್ಣು ಇದ್ದಲ್ಲಿ ನೀವು ಅದಕ್ಕೆ ಮರಳನ್ನು ಮಿಕ್ಸ್ ಮಾಡಿ ಗಿಡಗಳನ್ನು ನೆಡಬೇಕಾಗ್ತದೆ. ನಾವು ಗಿಡಗಳನ್ನು ಪಾಟಲ್ಲಿ ಅಥವಾ ಗ್ರೋ ಬ್ಯಾಗಲ್ಲಿ ನಡುವಾಗ ಹೋಲ್ಗಳನ್ನು ಮಾಡಿಯೇ ನಟ್ಟಿರ್ತೇವೆ. ಒಂದು ವೇಳೆ ಹೋಲ್ಗಳನ್ನು ಮಾಡದೇ ಇದ್ದಲ್ಲಿ ನೀವು ಈಗ ಹೋಲ್ಗಳನ್ನು ಮಾಡಬೇಕಾಗ್ತದೆ. ಹಾಗೆ ಹೋಲ್ಗಳನ್ನು ಮಾಡಿದಂತಹ ಜಾಗದಿಂದ ನಾವು ಹಾಕಿದಂತಹ ಹೆಚ್ಚಿನ ನೀರು ಇಳಿದು ಹೋಗ್ತದೆ. ಆದರೆ ಅಂಟಾಗಿರುವ ಮಣ್ಣನ್ನು ನೀವು ಹಾಕಿ ಗಿಡಗಳನ್ನು ನಟ್ಟಾಗ ನೀರು ಇಳಿದು ಹೋಗದೆ ಮಣ್ಣಿನಲ್ಲೇ ಇರ್ತದೆ. ಆಗ ಮಣ್ಣಿನಲ್ಲಿ ತೇವಾಂಶ ಜಾಸ್ತಿಯಾಗಿ ಈ ರೀತಿಯಾದ ಹಲವಾರು ಸಮಸ್ಯೆಗಳು ಎದುರಾಗ್ತದೆ. ಹಾಗಾಗಿ ನೀವು ಮಲ್ಲಿಗೆ ಗಿಡಗಳನ್ನು ನಟ್ಟಂತಹ ಮಣ್ಣು ಯಾವ ರೀತಿ ಇದೆ ಅಂತ ಒಮ್ಮೆ ಗಮನಿಸಿಕೊಳ್ಳಿ. ಒಂದು ವೇಳೆ ನೀರು ಸರಾಗವಾಗಿ ಇಳಿದು ಹೋಗದೆ ಮಣ್ಣು ಅಂಟಂಟಾಗಿದ್ದಲ್ಲಿ ಆ ಮಣ್ಣನ್ನು ನೀವು ಬದಲಿಸಬೇಕಾಗ್ತದೆ, ಅಥವಾ ಅದೇ ಮಣ್ಣಿಗೆ ಗೊಬ್ಬರ ಹಾಗೂ ಮರಳನ್ನು ಸೇರಿಸಿ ಗಿಡಗಳನ್ನು ಮತ್ತೆ ನೆಡಬೇಕಾಗ್ತದೆ. ನೀವು 50 ಗಿಡಗಳನ್ನು ನಟ್ಟು ಈ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಿದ್ದೀರಿ. ಹಾಗೆ ಇದರಲ್ಲಿ ಸ್ವಲ್ಪ ಸಮಸ್ಯೆಗಳು ನಿಮಗೆ ಎದುರಾಗಿದೆ. ಅಂದರೆ ಗಿಡದಲ್ಲಿ ಆದಂತಹ ಹೂವಿನ ಆಕಾರ ಹಾಗೂ ಗಾತ್ರದ ಒಂದು ಸಮಸ್ಯೆ ನಿಮಗೆ ಎದುರಾಗಿದೆ. ಇದಕ್ಕೆ ನನಗೆ ತಿಳಿದಷ್ಟು ಪರಿಹಾರವನ್ನು ತಿಳಿಸಿದ್ದೇನೆ. ಹಾಗೆ ಅದಕ್ಕೆ ಏನೆಲ್ಲ ಕಾರಣ ಅಂತಲೂ ಕೂಡ ತಿಳಿಸಿದ್ದೇನೆ. ಈ ರೀತಿಯಾದ ಸಮಸ್ಯೆ ತುಂಬ ಜನರ ಗಿಡದಲ್ಲಿ ಇರಬಹುದು. ಹಾಗಾಗಿ ಇದರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ. ಇದರಿಂದ ಸ್ವಲ್ಪ ಜನರಿಗಾದರೂ ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.